ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಧರ್ಮಾಂಧ ಭಯೋತ್ಪಾದಕರ ದಾಳಿಗೆ ಹುತಾತ್ಮರಾದ ಕನ್ನಡಿಗರಿಗೆ ಮತ್ತು ಎಲ್ಲ ಹುತಾತ್ಮರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಇಂಥ ಕೃತ್ಯವನ್ನು ಖಂಡಿಸಿ ವಿವೇಕಾನಂದ ರಸ್ತೆ, ತುಮಕೂರು ರಸ್ತೆಯಲ್ಲಿರುವ ಎಲ್ಲ ನಮ್ಮ ಆತ್ಮೀಯ ಬಂಧುಗಳು ಇಂದು ಹುತಾತ್ಮರಾದ ನಮ್ಮ ಆತ್ಮೀಯ ಬಂಧುಗಳಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೀವಿ. ಬನ್ನಿ, ಭಾಗವಹಿಸಿ, ನಿಮ್ಮವ್ರನ್ನ ಕರೆತನ್ನಿ. ಕೇಂದ್ರ ಸರ್ಕಾರಕ್ಕೆ ಇಲ್ಲಿಂದ ಒಂದು ಒಳ್ಳೆ ಮೆಸೇಜ್ ಕೊಡೋಣ. ಇಂಥ ಭಯೋತ್ಪಾದನೆ ಮುಂದೆ ನಡೆದಿರ ನಡೀಬಾರ್ದು ಮತ್ತು ನಡೆಯದಿರದಂತೆ ತಡೆಯೋಣ ಅಂದ್ಬಿಟ್ಟು ಮಾತಾಡೋ.
ಬಂಧುಗಳೇ, ಇಂದು ಈ ಈ ದಿನ ಏನು ನಾವು ಹುತಾತ್ಮರಿಗೆ ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದ್ದೀವಿ, ಅದು ತುಂಬಾ ಶೋಚನೀಯ ಮತ್ತು ತುಂಬಾ ದುಃಖದ ಸಂಗತಿ. ಕಾಶ್ಮೀರದಲ್ಲಿ ಏನು ನರಮೇಧ ನಡೆದಿದೆ, ಅದು ಇತಿಹಾಸದಲ್ಲಿ ನಡೆಯಬಾರ್ದಂತ ನರ- ನರಮೇಧ ನಡೆದಿದೆ. ಅದಕ್ಕೆ ತುಂಬಾ ವಿಷಾದ ಇದೆ. ಈ ಮೂಲಕ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡೋದೇನೆಂದರೆ, ಮುಂದಿನ ದಿನಗಳಲ್ಲಿ ಭಯೋತ್ಪಾದನೆಯನ್ನ ಮಟ್ಟ ಹಾಕಲು ಕೇಂದ್ರ ಸರ್ಕಾರ ಯಾವುದೇ ನಿರ್ಧಾರ ತಗೊಂಡರು ತೆಗೆದುಕೊಂಡರು ನಮ್ಮೆಲ್ಲ ಭಾರತೀಯರ ಸಹಕಾರ ಸಪೋರ್ಟು ಇದ್ದೇ ಇದೆ.
ನಮ್ಮ ಸಪೋರ್ಟ್ ಇರ್ತದೆ,
ನಾನು ಮತ್ತೊಮ್ಮೆ ಕೇಂದ್ರ ಸರ್ಕಾರದಲ್ಲಿ ಮನವಿ ಮಾಡ್ತೀನಿ, ಭಯೋತ್ಪಾದನೆ ವಿರುದ್ಧ ದಿಟ್ಟ ಹೆಜ್ಜೆ ಇಡಿ. ಭಯೋತ್ಪಾದನೆ ವಿರುದ್ಧ ನೀವು ಏನೇ ಕ್ರಮ ತಗೊಂಡರು ನಾವು ನೂರ ನಲವತ್ತು ಕೋಟಿ ಭಾರತೀಯರು ಕೇಂದ್ರ ಸರ್ಕಾರದ ಜೊತೆ ಇರ್ತೀವಿ.
ಪರವಾಗಿತ್ತು. ಹ್ಞೂ
ಜೈ ಹಿಂದ್, ಭಾರತ್ ಮಾತಾ ಕಿ ಜೈ.
ಅಚ್ಚೆ
ಬನ್ನಿ ಈ ಕಡೆ ಬನ್ನಿ.
ಹ್ಞೂ ಬನ್ನಿ, ಕರಿಯಪ್ಪ ಎಲ್ಲರನ್ನ.
ಸ್ವಲ್ಪ ಈ ಕಡೆ ಅಲರ್ಟ್ ಆಗಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬರ್ರಿ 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 ಮೂರ್ತಿ ಅಣ್ಣ, ಅತ್ತೆ ಓಯ್.
ಶಂಭ, ನೀನು ಸರ್ ಬಂದವ್ರೆ, ಅದು ಯಾವ ಥರ ಪ್ರೊಸೀಜರ್ ಹೇಳ್ಕೊಡು.
ಹ್ಞೂ ಬರ್ರಿ, ಬನ್ನಿ ಸರ್. ವಸೀಂ ಅಣ್ಣ, ಹಿಂಗೆ ಇಟ್ಕೊಳ್ಳೋಣ, ಇಟ್ಕೊಳ್ಳೋಣ, ಹಿಂಗೆ ಇಟ್ಕೊಂಡಿರೋ, ನಿನ್ನ ಕೈ ಅಲ್ಲಿ ಇರಬಾರ್ದು, ಹಿಂಗೆ.
ಹಾ ಹಾ ಕಡ್ಡಿ ಹಚ್ಚಿ ಫಸ್ಟ್ ಕಡ್ಡಿ.
ಹಾಂ, ಇದೆಲ್ಲ ಕವರ್ ಆಗುತ್ತೆ. ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ.
ಹಾಂ,
ಹಚ್ಚಿ ಸರ್.
ಏ ಜಯಕುಮಾರ ಪಂಚಾಕ್ಷರಿ.
ವಿಡಿಯೋ ವಿಡಿಯೋ ಮಾಡಿ.
ಗಣೇಶ
ಇಲ್ಲ ಇಲ್ಲ ಇಲ್ಲ, ಹಚ್ಚಿ ಹಚ್ಚಿ ಹಚ್ಚ ಹಚ್ಚಿ.
ಚಪ್ಪಲ್ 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 ಬಿಟ್ಟು ಬನ್ನಿ, ದಯವಿಟ್ಟು ಚಪ್ಪಲಿ ಬಿಟ್ಟು ಬನ್ನಿ, ದಯವಿಟ್ಟು ಚಪ್ಪಲಿ ಬಿಟ್ಟು ಬನ್ನಿ ಎಲ್ಲರೂ.
ಜಾಬಿ
ಎಲ್ಲ ಎಲ್ಲಾರು ಹಿಡ್ಕೊಳ್ರಿ, ಒಂದೇ ಸತಿ ಹಿಡ್ಕೊಳ್ರಿ.
ಎಲ್ಲರೂ ಕ್ರೇಟ್ ಎತ್ಕೊಳ್ಳಪ್ಪ, ಕ್ರೇಟ್ ಕೊಡಿ, ಕ್ರೇಟ್ ಕೊಡಿ, ಕ್ರೇಟ್ ಕೊಡಿ, ತಮ್ಮ ಕ್ರೇಟ್ ಕೊಡಿ. ಎಲ್ಲರೂ ಎಲ್ಲ ಇಟ್ಕೊಳ್ಳಿ ವಾ, ದಯವಿಟ್ಟು ಎಲ್ಲೆಲ್ಲಿ ಎಲ್ಲೆಲ್ಲಿ ತೊಗೊಳ್ಳಿ, ಎಲ್ಲೆಲ್ಲಿ ಸ್ವಲ್ಪ ಸ್ವಲ್ಪ ತೊಗೊಳ್ಳಿ.
ಎಲ್ಲರಿಗೂ ಕೊಡು, ಎಲ್ಲರಿಗೂ ಕೊಡು.
ಎತ್ತಿಗೆ ಪೂವ ಎತ್ತಿಗೆ ಪೂವ ಶೈಲತಿಗೆ ಕೊಂಚ ಅದ.
ಹ್ಞೂ ಬಾ ಪಕಡ್ರಿ, ಲೈವ್ ಲೈವ್ ಪಕಡ್ರಿ, ವಿಡಿಯೋ ನಾವೇ ಲೈವ್ ಉನ್ಕರೆ ಮೊಬೈಲ್ ಚೋಡ್ರಿ.
ಅವಂದೆಲ್ಲಿ ಏನಕ್ಕೆ?
ಲೈವ್ ಲೈವ್
ನೀನ ನೀನ್ ನೀನೆಲ್ಲ ಇವ ಇಲ್ಲೇ ಇದಣ್ಣ.
ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಎತ್ತಿ ಅಣ್ಣ, ಇಲ್ಲ ಅಗ್ಲ ಮಾಡ ನೀನು, ಅಗ್ಲ ಮಾಡ ಅಣ್ಣ, ಬಾಣ ಉದಣ ಕರ್ಕೊ ಅಣ್ಣಂಗೆ ಕೊಡು, ಹೂವ ಹೂವ ಕೊಡಿ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ ವಂದೇ ವಂದೇ.
ಭಯೋತ್ಪಾದನೆಗೆ ಧಿಕ್ಕಾರ,
ಧಿಕ್ಕಾರ!
ಭಯೋತ್ಪಾದನೆಗೆ ಧಿಕ್ಕಾರ,
ರಾಕ್ಷಸ ಉಗ್ರಗಾಮಿಗಳಿಗೆ ಹೇಳಿ ಧಿಕ್ಕಾರ, ರಾಕ್ಷಸ ಉಗ್ರಗಾಮಿಗಳಿಗೆ ಹೇಳಿ ಧಿಕ್ಕಾರ, ಉಗ್ರಗಾಮಿಗಳಿಗೆ ಹೇಳಿ ಧಿಕ್ಕಾರ, ಭಯೋತ್ಪಾದನೆಗೆ ಹೇಳಿ ಧಿಕ್ಕಾರ. ತೊಲಗಲಿ ತೊಲಗಲಿ ಭಯೋತ್ಪಾದನೆ ತೊಲಗಲಿ, ತೊಲಗಲಿ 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 ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಭಯೋತ್ಪಾದನೆ ತೊಲಗಲಿ, ಭಯೋತ್ಪಾದನೆ ತೊಲಗಲಿ.
ಬಂಧುಗಳೇ, ಇವತ್ತು ನಮ್ಮ ಏನು ಹುತಾತ್ಮರಾಗಿದ್ದಾರೆ ನಮ್ಮ ಬಂಧುಗಳು, ಅವರ ಒಂದು ಶ್ರದ್ಧಾಂಜಲಿ ಪ್ರಯುಕ್ತ ಎಲ್ಲರೂ ಒಂದು ನಿಮಿಷದ ಮೌನವನ್ನು ಆಚರಣೆಯನ್ನು ಆಚರಿಸೋಣ. ನಂತರ ಹುತಾತ್ಮರಾದ ನಮ್ಮ ಬಂಧುಗಳಿಗೆ ಗೌರವ ಪೂರ್ವಕವಾಗಿ ರಾಷ್ಟ್ರಗೀತೆ ಮೂಲಕ ಒಂದು ಗೌರವವನ್ನು ಸಲ್ಲಿಸೋಣ. ಎಲ್ಲರೂ ದಯವಿಟ್ಟು ಸಾವಧಾನ ನಿಂತ್ಕೊಳ್ಳಿ. ರಾಷ್ಟ್ರಗೀತೆ ಶುರು ಕರ್. ಜನ ಗಣ ಮನ
ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ,
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ತೊಲಗಲಿ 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 ತೊಲಗಲಿ
ಯಾಕೆ ಮೂಲೆಗೆ ಹೋಗ್ತೀವಿ?
ನೋಡ್ರಿ ಒಂದ್ಸಲ
ನರಾರೂಪಿ ರಾಕ್ಷಸ ಉಗ್ರಗಾಮಿಗಳಿಗೆ ಹೇಳಿ ಧಿಕ್ಕಾರ, ನರಾರೂಪ ರಾಕ್ಷಸರಿಗೆ ಹೇಳಿ ಧಿಕ್ಕಾರ, ನರ ರಾಕ್ಷಸ ಉಗ್ರಗಾಮಿಗಳಿಗೆ ಹೇಳಿ ಧಿಕ್ಕಾರ.
ಅದಕ್ಕೆ
ಹೂವ ಕೊಡ್ರಿ, ಹೂವ ಕೊಡ್ರಿ.
ಎಲ್ಲಿದೆ?
ಹಾ ಮುತ್ತಣ್ಣ, ಇಲ್ಲಿ ಮಾತಾಡು ಮೈಕಲ್ಲಿ.
ಇಲ್ಲ ಇಲ್ಲ, ಅವರ ನಾವು
ನೀನು ಮಾತಾಡೋಣ, ಅಧ್ಯಕ್ಷ ನೀನು.
ಬರ್ರಿ, ಏನಾಗಲ್ಲ, ನೀವು ಬರ್ರಿ,
ಮಾತಾಡ್ತಾರೆ, ಮಾತಾಡ್ತಾರೆ. ಅಲ್ಲಿ ಮುತ್ತ ಬತ್ಕರ.
ಏನಾಗಲ್ಲ, ಬನ್ರಿ. ಎರಡೆರಡು ಮಾತು ಅಷ್ಟೇ.
ಅವ್ರು ಮಾತಾಡ್ತಾರೆ ನಮ್ಮ ಪರ.
ನೀವು ಚೆನ್ನಾಗಿ ಮಾತಾಡ್ತೀರಾ, ಬನ್ರಿ, ಎರಡು ಮಾತಾಡ ಬರ್ರಿ.
ಅವ್ರು ಮಾತಾಡ್ತಾರೆ.
ಶ್ರದ್ಧಾಂಜಲಿ ಸದಾ
तुम्हें बात करो ನೀವು ಮಾತಾಡ್ರಿ.
ಲೇಟ್ ಲೇಟ್ ಆಗಿ ಲೇಟ್ ಆಗಿ ಹೇಳಿ.
ಈಗ ಯಾರು ಮಾತಾಡ್ತಾರೆ?
ಮಾತಾಡ್ತಾರೆ.
ಏ ಬಾರೋ, ಜೊತೆ ಮಾತಾಡೋಣ ಬಾ.
ಅಲ್ಲಿ ಅಲ್ಲಿ ಬಾಟ್ರದಂತ ಲೈಟ್
ಬಾ ಇರ್ಲಿ.
ನಾನು ಮಾತಾಡ ಏನ್ ಮಾತಾಡ್ಬೇಕು ಮಾತಾಡಿ ಮಾತಾಡ.
ಸರ್ ಮಾತಾಡಿ, ಸುರೇಶ್ ಬರ್ತಾರೆ. ಏ ಬಾತ್ ಕರೋ,
ಆಲ್ರೆಡಿ ಬಾತ್ ಕರಿ
ಹಾ ಬಾತ್.
ಬಾತ್ ಕರೋ, ಪರವಾನ ಚಲೋ.
ಬಾತ್ ಕರೋದ ಬಾತ್ ಕರೋದ.
ಮಾತಾಡ್ತಾರೆ ನಮ್ಮ ಯಾರಾದ್ರು.
ಬಾತ್ ಕರದ ಬಾತ್ ಕರದ. ಬಂಧುಗಳೇ,
ತಡ್ರಿ ತಡ್ರಿ ತಡ್ರಿ
ಮುತ್ತ ಮುತ್ತ ಕಾಂಗ
ಸರ್, ಬನ್ನಿ ಸರ್, ಬನ್ನಿ ಸರ್.
ಸಾಮೆ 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 ತಲ್ಲೇರು ಅಲ್ಲದು.
ಏ ಒಳ್ಳೆ
ಹೌದಾ
ಇಲ್ಲ ಇಲ್ಲ, ಇಟ್ಕೊಂಡಿದ್ದೀನಿ.
ಹಿಂದೆ ಹಿಂದೆ ಮಾಡ್ಕೊಡ್ರಿ.
ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ.
Incoming voice call from Kannada Papa on SIM S I M one.
ಇಂದು ನಮ್ಮ ದೇಶದಲ್ಲಿ ಇಡೀ ಮಾನವ ಕುಲವೇ ತಲೆ ತಲೆ ತಗ್ಗಿಸುವ ನೀಚ ಕೃತ್ಯ ಭಯೋತ್ಪಾದಕರಿಂದ ನಡೀತಿದೆ.
ರಾಗಿನ ಮೇಲೆ ಈಗ ಇದೆಯಾ?
ಇದು ಮಾನವ ಕುಲಕ್ಕೆ ಮುಂದಿನ ದಿನಗಳಲ್ಲಿ ಕಂಟಕವಾಗುವ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದ್ದಾವೆ.
ಹೋಮಂದಲ್ವ.
ಮೊನ್ನೆ ಪೆಹಲ್ಗಾಮಲ್ಲಿ ನಡೆದ ಉಗ್ರಗಾಮಿ ದಾಳಿಯಲ್ಲಿ ಹುತಾತ್ಮರಾದ ಕನ್ನಡಿಗರು ಸೇರಿದಂತೆ ಎಲ್ಲ ಹುತಾತ್ಮರಿಗೂ ಶ್ರದ್ಧಾಂಜಲಿ ಸಲ್ಲಿಸುವ ಸಲುವಾಗಿ ಇವತ್ತು ನಾವು ಸೇರಿದ್ದೇವೆ. ಹುತಾತ್ಮರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದೇವೆ. ಈ ಶ್ರದ್ಧಾಂಜಲಿಯನ್ನು ಸಲ್ಲಿಸುವುದರ ಮೂಲಕ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತೇನೆಂದ್ರೆ, ಮುಂದಿನ ದಿನಗಳಲ್ಲಿ ಭಯೋತ್ಪಾದನೆ ವಿರುದ್ಧ ಕೇಂದ್ರ ಸರ್ಕಾರ ದಿಟ್ಟ ಮತ್ತು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು. ಯಾವುದೇ ಕಾರಣಕ್ಕೂ ಭಯೋತ್ಪಾದನೆಗೆ ಉಳಿಗಾಲ ಇಲ್ಲ ಅಂತ ನಮ್ಮ ಕೇಂದ್ರ ಸರ್ಕಾರ ಭಯೋತ್ಪಾದನೆಗೆ ಮುಟ್ಟಿ ನೋಡ್ಕೊಳ್ಳೋ ತರ ಅವ್ರಿಗೆ ಏಟನ್ನ ಕೊಡಬೇಕು. ಯಾವುದೇ ಕಾರಣಕ್ಕೆ ನಮ್ಮ ದೇಶ ಉಗ್ರ ಸಂಘ ಉಗ್ರಗಾಮಿಗಳನ್ನ, ಉಗ್ರ ಸಂಘಟನೆಗಳ, ಉಗ್ರ ಚಟುವಟಿಕೆಗಳನ್ನ ನಮ್ಮ ದೇಶ ಆಗಲಿ, ನಮ್ಮ ಭಾರತದ ನೂರ ನಲವತ್ತು ಕೋಟಿ ಭಾರತೀಯಲ್ಲಿ ಯಾವುದೇ ಕಾರಣಕ್ಕೂ ನಾವು ಸಹಿಸಿಕೊಳ್ಳುವುದಿಲ್ಲ. ಈ ಶ್ರದ್ಧಾಂಜಲಿ ಮೂಲಕ ಮಾನ್ಯ ಪ್ರಧಾನಮಂತ್ರಿಯವರಲ್ಲಿ, ಮಾನ್ಯ ಗೃಹ ಸಚಿವರಲ್ಲಿ ನಾವೆಲ್ಲ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ನೀವು ಉಗ್ರಗಾಮಿಗಳ ವಿರುದ್ಧ ಹಾಗೂ ಉಗ್ರ ಚಟುವಟಿಕೆ ವಿರುದ್ಧ ನೀವು ಏನೇ ಕ್ರಮ ತಗೊಂಡರು ನಾವೆಲ್ಲರೂ ಇಡೀ ಭಾರತೀಯರು ನಿಮ್ಮ ಜೊತೆ ಇದ್ದೀವಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಭವಿಷ್ಯ, ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ಮುಂದಿನ ಪೀಳಿಗೆ ಚೆನ್ನಾಗಿರ್ಬೇಕಂದ್ರೆ ನೀವು ದಿಟ್ಟ ಮತ್ತು ಕಠಿಣ ನಿರ್ಧಾರ ತಗೊಳ್ಳಿ. ಈ ಮೂಲಕ ಮತ್ತೊಮ್ಮೆ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಉಗ್ರ ಉಗ್ರ ಇದೇನು ಭಯೋತ್ಪಾದನೆ ಮಟ್ಟ ಹಾಕೊಳ್ಳಿಕ್ಕೆ ದಯವಿಟ್ಟು ದಿಟ್ಟ ಕ್ರಮ ತಗೊಳ್ಳಿ. ಭಾರತ್ ಮಾತಾಕಿ ಜೈ. ನಮಸ್ತೆ.
ಭಾರತ್ ಮಾತಾ ಕಿ ಜೈ. ಸಾಕಿದಂತ್ರಿ.
ನೀವೇ ಮಾತಾಡ್ರಿ.
ಬೇಡ ಬೇಡ.
ಮಾರ್ರಿ ಸುಮ್ಮನೆ.
ಮಾತಾಡಿ.
ನಮಸ್ತೆ. ಭಯೋತ್ಪಾದನೆ ಎಂಬ ಪಿಡುಗು ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಬೇರೆ ಕಡೆ ಎಲ್ಲ ಕಡೆನೂ ಇದೆ. ಆದರೆ ನಮ್ಮ ದೇಶದಲ್ಲಿ ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇದರಿಂದ ಎಷ್ಟೋ ಆ, ನಾಗರಿಕರು ತುಂಬಾ ತೊಂದರೆಗೆ ಒಳಪಡ್ತಾ ಇದ್ದಾರೆ. ಇಲ್ಲಿ ಜಾತಿ ಧರ್ಮ ಯಾವುದೇ ಪಂಥಗಳು ಬಿಟ್ಟು ಕೇಂದ್ರ ಸರ್ಕಾರ ದಿಟ್ಟ ನಿರ್ಧಾರ ತಗೋಬೇಕಂತ ಹೇಳಿ ಆ, ಪ್ರಧಾನಮಂತ್ರಿಯವರಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಭಯೋತ್ಪಾದನೆ ಎಂಬುದು ಪಿಡುಗು ದೇಶದ ತೊಲಗಲಿ, ನಮ್ಮ ಭಾರತದ ತೊಲಗಲಿ. ಕಾಶ್ಮೀರ ಕಾಶ್ಮೀರದಲ್ಲಿ ಅಷ್ಟೇ ಅಲ್ಲ, ಪ್ರತಿಯೊಂದು ಒಳಗಡೆ ನುಸುಳ್ತಾ ಇದ್ದಾರೆ ಭಯೋತ್ಪಾದಕರು. ಅದರಿಂದ ಎಲ್ಲರಿಗೂ ರಕ್ಷಣೆ ಸಿಗಲಿ ಅಂದ್ಬಿಟ್ಟು ಪ್ರಧಾನಮಂತ್ರಿಯಲ್ಲಿ ಬೇಡ್ಕೊಳ್ತಾ ಇದ್ದೀನಿ.
ಜೈ ಶ್ರೀರಾಮ್. ಬನ್ನಿ ಬನ್ರಿ, ಚಪ್ಪಲಿ ಬಿಟ್ಟು ಬನ್ನಿ. ಅಲ್ಲ, ಪುಷ್ಪಾರ್ಚನೆ ಮಾಡಿ ಬನ್ನಿ, ಚಪ್ಪಲಿ ಬಿಟ್ಟು ಬನ್ನಿ ಸರ್. ಹುತಾತ್ಮರಿಗೆ ಹುತಾತ್ಮರಿಗೆ ಅಲ್ಲ, ಚಪ್ಪಲಿ ಬಿಟ್ಟು ಬನ್ನಿ.
ಸರ್ ನಮಸ್ತೆ.
ಬರೋಣ.